Hello guys, welcome back to our Navya Veeresh YouTube channel. ಇವತ್ತು ನಾವು ಹೊರಗೆ ಹೊಂಟೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ಮನೆಗೆ ಇವತ್ತು ಟಿ ವಿ ನೋಡ್ಕೊಂಡ್ ಬರಾಕ್ ಹೊಂಟೀವಿ. ಆಲ್ರೆಡಿ ವೈಫೈ ಅದು ಸೆಟ್ ಮಾಡ್ಯಾರ ಏರ್ಟೆಲ್ದು. ಭಾಳ ಅಂದ್ರೆ ಭಾಳ ವರ್ಷ ಆಗಿತ್ತು ಆ ಟಿ ವಿನೇ ನೋಡಿರಲಿಲ್ಲ ಆ್ಯಂಡ್ ಆ ಟಿ ವಿ ಲಕ್ಷನೂ ಇರಲಿಲ್ಲ. ಆ್ಯಂಡ್ ಊರೊಳಗಾದರೂ ಅಷ್ಟೇ ಟಿ ವಿನೇ ಇರಲಿಲ್ಲ. ಆ್ಯಂಡ್ ಹೊಸದು ತೊಗೊಳಕತ್ತೀವಿ, ನೋಡ್ಕೊಂಡ್ ಬರಾಕ್ ಹೊಂಟೀವಿ. ಆ ಟಿ ವಿ ನಾಳೆ ಕುಂದರ್ಸ್ತಾರ. ವೈಫೈ ಅಂತ ಇವತ್ತು ಸೆಟ್ ಮಾಡಿ ಹೋಗ್ಯಾರ. ಬರೀ ಟಿವಿ ಹೆಂಗೈತಿ ಏನಂತ ನೋಡ್ಕೊಂಡ್ ಬರಂಬ್ರಿ.
ಅಲ್ಲಿ ನೋಡ್ರಿ, ಅಲ್ಲಿ ಎಷ್ಟು ದೊಡ್ಡದ್ ಬಿಲ್ಡಿಂಗ್ ಐತ್ ನೋಡು.
ಕರೆಕ್ಟಾಗಿ ಮಾಡ್ತೀಯಾ?
ಹ ಇದ್ರೊಳಗ ಬೇರೆ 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 ಕ ಏ ಜೂಡಿಯಾ, ಇದ್ರಾಗ ಏನ?
ಅಲ್ಲದಲ್ಲ ಕ್ರೋಮ.
ಅಲ್ಲ, ನೀ ಹೇಳ್ದಲ್ಲ ಹಾ ಜೂಡಿಯೋ ತಕ ಅಂತ ಹೇಳಿ.
ಹಾ, ಇದೆ ನೋಡು.
ಇದೇನು ಈಗ ನಾವ್ ಹೋಗೋದು?
ಕ್ರೋಮ ಅಂತ ಬರುತ್ತೆ ನೋಡು.
ಓ, ಕ್ರೋಮಾ.
ಹ್ಮ್ ಯಪ್ಪೋ, ಇವು ನೋಡ್ರಿ ಎಷ್ಟು ದೊಡ್ಡ ಅದಾವ. ಎಷ್ಟು ದೊಡ್ಡ ತಗೊಳ್ಳೋ ಅಷ್ಟೇನ್ ಸಾವ್ಕಾರ ಅಲ್ಲ ಅವ. ಇನ್ನ ಒಂದ್ ಸಣ್ಣ ರೀತಿಯೊಳಗ್ ತಗೋಬೇಕಂತ ಹೇಳಿ ಬಂದೀವಿ. ಹ್ಮ್ ಇಲ್ಲೆಲ್ಲಾ ಅದಾವ್ ನೋಡ್ರಿ.
ಇದು ಕ್ರೋಮಾ ಅಂತ ಹೇಳಿ ಸ್ಟೋರ್ ಕ್ರೋಮಾ ಐತೆ. ಓಕೆ ಓಕೆ ಎಲ್ ಜಿ ಐತೆ, ಸ್ಯಾಮ್ಸಂಗ್ ಐತೆ, ಸೋನಿ ಐತೆ. ಅಂದ್ರೆ ಕ್ರೋಮಾ ಸ್ಪೆಸಿಫಿಕ್ ಆಗಿಲ್ಲ, ಕ್ರೋಮಾ ಅಂತಾನೆ ಇದೆ. ಈಗ ಈ ಕ್ರೋಮಾದಂತಾನೆ ಅದು ಐತೆ, ಅದು ಐತೆ forty three inches. Price twenty seven nine ninety ಆಗುತ್ತೆ.
ಒಂದು ಆಮೇಲೆ ಏನ್ ಸ್ಪೆಸಿಫಿಕೇಶನ್, ಚಾನಲ್ ಫೀಚರ್ಸ್?
ಎಲ್ಲಕ್ಕೆಲ್ಲ ಯೂಸ್ ಮಾಡ್ಬೋದು, ನಾರ್ಮಲ್ ಯೂಟ್ಯೂಬ್, ನೆಟ್.
ಗೈಸ್, ಏನ್ ಗೊತ್ತಾ, ನಾನು ಟಿವಿ ನೋಡಕ್ ಬಂದೀವಿ, ಆದ್ರ ಇಡೀ ಶೋರೂಮ್ ಅಡ್ಡಾಡಕತ್ತೀವಲ್ಲ, ಏನೇನ್ ಅದಾವು ಏನೇನಿಲ್ಲ ಅಂತ ಹೇಳಿ. ನಿಜ ನಾನಂತೂ ಭಾಳ ಶಾಕ್ ಆಗ್ಬಿಟ್ಟೇನಿ. ಇಂಥದ್ದಿಲ್ಲ ಅನ್ನಂಗಿಲ್ಲ ಮನೆಗೆ. ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿ ನೋಡ್ರಿ ಈಗ ಎಷ್ಟು ಒಳ್ಳೆ ಒಳ್ಳೆ ವಾಷಿಂಗ್ ಮಿಷಿನ್ ಅದ ನೋಡ್ರಿ. ಇಂಥವಂತ್ರ ನಾವು ತಗೊಳಲ್ ಬಿಡ. ಕೈ ಇರತ್ತನ ಇಂಥ ಏನೋ ತಗೊಳಲ್ಲ, ಕೈ ಹೋಗಿಂದ ಒಮ್ಮೆ ತಗೊಂತೀನಿ. ಇಲ್ಲಿ ನೋಡ್ ಬರ್ರಿ, ಫ್ರಿಜ್ ಎಲ್ಲಾ ತರದ್ದು ಬ್ಯಾರೆ ಬೇರೆ ತರದ್ದು ಅದಾವ ವಾಷಿಂಗ್ ಮಿಷಿನ್. ಇಲ್ಲಿ ನೋಡ್ರಿ ಈಗ. ನನಗಂತೂ ಒಂದೊಂದು ಐಟಮ್ ಏನೂ ಗೊತ್ತಿಲ್ಲ, ಬಟ್ ಎಲ್ಲ ಕಿಚನಿಗೆ ಸಂಬಂಧಪಟ್ಟಿದ್ವಾ.
ಇಲ್ಲಿ ನೋಡ್ರಿ, ಏರ್ ಕೂಲರ್ ಎಲ್ಲ ಎಷ್ಟು ಚಂದ ಚಂದ ಅದಾವ. ನಾನಂತೂ ನೋಡಿ ಎಲ್ಲಾನು ತಗೋಬೇಕು ತಗೋಬೇಕು ಅನ್ಸಾಕತ್ತೈತಿ ಹಂಗೆ. ಅಷ್ಟು ಚಂದ ಒಳ್ಳೊಳ್ಳೆ ಕ್ವಾಲಿಟಿಯಿಂದ ಹಿಡ್ಕೊಂಡು ಮಸ್ತ್ ಅದಾವ ನೋಡ್ರಿ.
ಎಲ್ಲಾ ತರ ಕ್ವಾಲಿಟಿ ಮಸ್ತ್ ಅಂದ್ರ ಮಸ್ತ್. ಈ ಫ್ರಿಜ್ ನೋಡ ಶಾಕ್ ಆಗ್ಬಿಟ್ಟಿ ನಾನಂತೂ. ಇಂಥ ಫ್ರಿಜ್ ನಮ್ಮ ಮನ್ಯಾಗಿಲ್ಲ, ತಗೊಂತೀವಿ ಆದ್ರೆ ಇವತ್ತಲ್ಲ ನಾಳೆ ತಗೊಂತೀವಿ. ಬಟ್ ನೋಡ್ರಿ ಈಗ ಫ್ರಿಜ್ ನೋಡ್ರಿ ಅಲ್ಲಿ ಎಷ್ಟು ಚಂದ ಅದ, ಒಂದಕ್ಕಿಂತ ಒಂದು. ಅಂಡ್ ನೆಕ್ಸ್ಟ್ ಫರ್ನಿಚರ್, ಏನೋ ಫರ್ನಿಚರ್ ಅನ್ಕೊಂಡ್ಬಿಟ್ಟಿನಿ, ಅದಲ್ಲ ಏನೋ, ಬಟ್ ಮಸ್ತ್ ಅಂದ್ರ ಮಸ್ತ್ ಅದಾವು. ಹಾ, ಕರೆಂಟ್ ಹೋಗ್ಯಾವು, ಟಿವಿ ನೋಡಾಕತ್ತಿದ್ವಿ, ಕರೆಂಟ್ ಒಂದ್ ಹೋಗ್ಯಾವು. ಕರೆಂಟ್ ಬರ್ಲಿ, ಅದಕ್ಕ ನಾ ಎಲ್ಲಾ ಶೋರೂಮ್ ಎಲ್ಲಾ ಅಡ್ಡಾಡ್ ಅಡ್ಡಾಡ್ ನೋಡಾಕತ್ಬಿಟ್ಟಿನಿ. ಮಸ್ತ್ ಅದಾವ್ರಿ. ಇನ್ನು ಕರೆಂಟ್ ಬಂದ್ರ ಇನ್ನು ಮಸ್ತ್ ಕಾಣ್ತಾವ. ಆ ಬಂದ್ಬಿಟ್ಟು ಹ್ಮ್ ಕರೆಂಟ್ ಬಂದು ಕರೆಂಟ್ ಬಂದು. ಇಲ್ಲಿ ನೋಡ್ರಿ, ಇಂಥವ್ ಅಲ್ಲಿ ತಗೋಬೇಕಂದ್ರ ಬಾಳ ಅಂದ್ರ ಬಾಳ ಇಷ್ಟ ನನ್ಗ. ಆದ್ರ ಬಟ್ ಏನ್ ಮಾಡೋದು, ಎಲ್ಲದಕ್ಕೂ ರೊಕ್ಕ ಬೇಕಲ್ಲ, ಹಂಗಾಗಿ. ಬಟ್ ಎಲ್ಲಾ ನೋಡಿದ್ರ ಎಲ್ಲಾ ತಗೋಬೇಕನ್ಸ ಜೀವ. ಕಿಚನ್ಗೆ ಏನ್ ಮಾಡ್ಬೇಕು, ಸದ್ಯಕ್ ನಮ್ಮ ಮನಿ ಪರಿಸ್ಥಿತಿ ಹೆಂಗೈತ್ ಹಂಗ ಹೊಂಟ್ ಬಿಡ್ತೀವ್ರಿ. ಹಂಗೆಲ್ಲಾ ಇಲ್ಲಿ ನೋಡಿದ್ರ ಅದನ್ ತಗೋಬೇಕಲ್ಲ ಇದನ್ ತಗೋಬೇಕಲ್ಲ ಅನ್ಸುತ್ತ. ಏ ಮಿಕ್ಸರ್ ಎಷ್ಟ್ ಚಂದ ಐತ ತಡ್ರಿ ಈಗ. ಯಾ ಟ್ಯಾಬ್ ತಗೋಬೇಕನ್ನೋದ್ ಬಾಳ ಐತ್ ನಮ್ಗ. ಒಂದ್ ವರ್ಷ ಆತ್ ನಾವ್ ಹೇಳಕತ್ತ ಟ್ಯಾಬ್ ತಗೋಬೇಕ್ ಟ್ಯಾಬ್ ತಗೋಬೇಕಂತ ಹೇಳಿ. ಆದ್ರ ಈಗ ಮಾತ್ರ ಏನ್ ತಗೊಳಲ್ಲ, ಓನ್ಲಿ ಟಿವಿ ಅಷ್ಟೇ.
ಕಂಪ್ಯೂಟರ್ ಯೂಸ್ ಮಾಡ್ದಂಗ ಆಗ್ತದನ.
ಕಂಪ್ಯೂಟರ್ ಯೂಸಾ ಸೇಮ್ ಅದು ಲಾ ಇದಕ್ಕಿಂತ ಡಬಲ್ ಲ್ಯಾಪ್ಟಾಪ್ ಇರುತ್ತೆ ಅಷ್ಟೇ ಅಲ್ಲ.
ಹಾ,
ಆದ್ರ ಈಗ ಮಾತ್ರ ಓನ್ಲಿ ಟಿವಿ ಅಷ್ಟೇ ತಗೊಂತೀವಿ. ಇವತ್ತಲ್ಲ ನಾಳೆ ತಗೊಂಡೇ ತಗೊಂತೀವಿ, ಬಟ್ ರೊಕ್ಕ ಬೇಕು.
ಇದನ್ನ ಇದು ಮಾಡಿ ಇದನ್ನ.
ಐಫೋನ್ ಅದಾವ್ರಿ ಇಲ್ಲಿ. ಐಫೋನ್ ಅಂತೂ ನಾ ಟಚ್ ಮಾಡಿಲ್ಲ, ಇಲ್ಲೊಂದ್ಸಲ ಟಚ್ ಮಾಡ್ತೀನಿ ನೋಡ್ರಿ. ಈಗ. ತಗೊಳಿಕ್ ತಗೊಳಿಕ್ಕ ನೋಡಕ್ ಏನ್ ಬಂದೈತ್ರಿ ಅಲ್ಲ. ಎಲ್ಲಾ ತರದ ಫೋನ್ಸ್ ಭಾಳ ಅದಾವ.
ಸಾಕ, ಹೋಗೋಣ ಮನೆಗೆ.
ಹಾ,
ಇದೆ ನೋಡಿ ಐಫೋನ್.
ಐಫೋನ್ ಅದು?
ಹಾ, ಇದನ್ನ ಐಫೋನ್, ಇದು ಹೊಸ ವರ್ಷ ಇದು.
ಓ ಹೌದು, ತೋರ್ಸು. ಹ್ಮ್ ಬಟ್ ಅದು ಅಷ್ಟೊಂದ್ ನಂಗ್ ಲುಕ್ ಅನ್ಸಿಲ್ಲ
ಅಷ್ಟೊಂದು ಚಲೋ ಇಲ್ಲ ಇದು.
ಅಲ್ಲ. ಇರ್ಲಿ ಬಾ
ನ- ನಾಳೆ ಹೋಗೋಣ ನಾವು.
ನಡ್ರಿ.
ಸರಿನಾ?
ಹ್ಮ್ ಈಗ
ಇದೇ ಚಲೋ ಕಾಣಕತ್ತೈತಿಲ್ಲ, ನೀನ್ ಮಗ್ಗಿದಾಗೆಲ್ಲ ಮಬ್ಬು ಕಾಣಕತ್ತೈತಿ.
ಹ್ಮ್ ನಾವು ಯಾವ್ದ ನೋಡಿದ್ವಲ್ರಿ ಅಲ್ಲಿ ಆ ಕಡೆ, ಆ ಕಡೆ ಸೈಡ್, ಈ ಕಡೆ ಸೈಡ್ ಅಂತ.
ಸರಿ.
ಆ ಇಲ್ಲಿದೆ, ಇಲ್ಲಿ ನನ್ಗೆ ಇದು ಇದು ಅಲ್ಲ, ಈ ಇದು ಈ ಟಿವಿ ಮ್ಯಾಲಿದ.
ಈ ಬ್ರೈಟ್ನೆಸ್ ಕಾಣಕತ್ತೈತಿ. ಇದು ಇದು ನೋಡಕತ್ತೀವಿ.
ಹಾ, ಇದು ನೋಡಾಕತ್ತಿದ್ವಿ. ಈ ಲೋಡಿಂಗ್ ಎರರ್ ಅಂತ ಬರಾಕತೈತಲ್ರಿ, ಅದು ನೋಡಾಕತ್ತಿದ್ವಿ ನಾವು. ಅದ್ರ ಮ್ಯಾಲಿದ್ ಫುಲ್ ಎಚ್ ಡಿ ಕ್ವಾಲಿಟಿ ಐತಿ, ಬೇಕಂದ್ರ ನೋಡ್ರಿ. ಎಲ್ಲಾ ಟಿವಿಗಿಂತ ಎಲ್ಲವೂ ಒಂದೊಂದ್ ತರ ಹೆಂಗ್ ಹೆಂಗ್ ರೊಕ್ಕ ಕೊಡ್ತೀವಿ ಹಂಗಂಗ್ ಕ್ವಾಲಿಟಿ ಇರ್ತಾವ ನೋಡ್. ಆ ಕಡೆ ಅಂತೂ ಬಾಳ ದೊಡ್ಡ ಅದಾವು.
ನಿನ್ನೆ ನಾವೇನು ಟಿವಿ ನೋಡಿ ಬಂದಿದ್ವಲ್ಲ ಅದೇ ಟಿವಿ, ಬಟ್ ನಾವು ಶಾಪ್ ಒಳಗೆ ತೊಗೊಳ್ಳಿಲ್ಲ. ಯಾಕಪ್ಪ ಅಂತಂದ್ರೆ ಅಲ್ಲಿ ಕಾಸ್ಟ್ಲಿನ ಭಾಳ ಆತು ಆ್ಯಂಡ್ ಫೀಚರ್ಸು ಇರಲಿಲ್ಲ. ಹಾಗಾಗಿ ನಾವು ಫೋನ್ ಒಳಗೆ ಆರ್ಡ್ರ್ ಮಾಡಿಕೊಂಡು ತರಿಸ್ಕೊಂಡಿವಿ ನೋಡ್ರಿ.
ಎಸ್.
ಎಷ್ಟೊತ್ತು ಆಗುತ್ತೆ ಅಂತ ಸಾಯಂಕಾಲ ಆರು ಗಂಟೆ ಒಳಗಡೆ ಯಾವಾಗಾದ್ರೂ ಬಂದು ಫೋನ್ ಮಾಡ್ತಾರೆ ಸರ್.
ಹ್ಮ್ ಅನ್ಬಾಕ್ಸ್ ಮಾಡ್ತಾರ ತಡ್ರಿ ನೋಡುಮಂತ.
ಆರು ಗಂಟೆ ಒಳಗಡೆ
ಇದು ನೋಡಿ, ಅನ್ಬಾಕ್ಸ್ ಮಾಡೋದು.
ಅಣ್ಣ.
ಇಲ್ಲ ಅನ್ಬಾಕ್ಸ್ ಮಾಡ್ತಾರಾ?
ಇವಾಗ ಒಂದು ರೂಟಲ್ಲಿ ಮಾಡ್ಕೊಂಡು
ಹ್ಞೂ ಅಣ್ಣ, ಅನ್ಬಾಕ್ಸ್.
ಮ್ಯಾಲ್ ಮಾಡಲ್ಲ, ಮ್ಯಾಲ್ ಮಾಡ್ಬೋದು ಅನ್ಸುತ್ತ.
ಬರೋದಣ್ಣ, ಅದಕ್ಕೆ ಹೇಳ್ತಾ ಇರೋದು ಆರು ಗಂಟೆ ಒಳಗಡೆ ಬರುತ್ತೆ.
ಮನ್ಯಾಗ ಮಾಡಲ್ಲ.
ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಇವಾಗ ಯಾವ್ದಾವ್ದು ಇದಿರುತ್ತೋ ಅದು ಮುಗಿಸ್ಕೊಂಡು ನಾನು ಬರೋದು, ಓಕೆನಾ?
ಹ್ಮ್
ಅಣ್ಣ, ಮೇಲೆ ಹೋಗಿ ಮಾಡೋಣ.
ಹಾ, ನಾವೇ ನಾವೇ ಹೌದು.
ಓ, ನಮ್ಮ ಟಿವಿ ನಲ್ವತ್ಮೂರು ಇಂಚಿಂದ. ಎಸ್.
ರೀಸರ ಇದು ತೆಗೆದುಕೊಡು.
ಹ್ಞೂ ಹ್ಞೂ ಸೀಸರ್ನು ಇಲ್ಲ. ಹ್ಞೂ
ಟಿವಿ ಫುಲ್ ಸರ್, ನೀವು ಹೋಗ್ತೀರಾ? ಸ್ವಿಚ್ ಬೋರ್ಡ್ ಎಲ್ಲಿದೆ?
ಕೇಬಲ್ ತರಬೇಕು, ತರ್ತೀವಿ.
ಇದು ಯಾವಾಗ ಸರ್ ಬಂದು?
ನಾಳೆ ನಾಳೆ.
ನಾಳೆ ಫಿಕ್ಸ್ ಮಾಡ್ತಾರೇನು.
ಇಟ್ಕೊಳ್ಬೇಕೇನ ಸಾರಿ.
ಟಿವಿ ಇಟ್ಕೊಳ್ಳಿ. ಸ್ವಲ್ಪ ಈ ಸೈಡ್ ಬನ್ನಿ, ಆ ಸೈಡ್ ಹೋಗಿ.
ಇಟ್ಕೊಂಡ್ರಲ್ಲ.
ಹಾಂ,
ಓಕೆ.
ಇಲ್ಲಿ ಬೇಡ ಇಲ್ಲ.
ಇಲ್ಲ ಇಲ್ಲ, ಇದು ಬೇಡ, ಇದು ಬೇಡ.
ನಾವು
ಓಕೆ.
ಬರ್ಕೊಂಡು ತೆಗಿತೀವಿ.
ಆಯ್ತು. ಇದು ಸ್ಟ್ಯಾಂಡ್ ಇದೆ ಅಲ್ವಾ ಇಡಕ್ಕೆ?
ಹ್ಞೂ, ಓಕೆನಾ?
ಹಾಂ,
ಬಾಕ್ಸಲ್ಲೇ ಇಟ್ಕೊತೀರಾ ಮತ್ತೆ?
ಹೆಲ್ಪ್ ಮಾಡಿಬಿಡಿ, ಇಟ್ಕೊಂಡ್ಬಿಡ್ತೀವಿ ಮತ್ತೆ ಅದು.
ನೋಡ್ರಿ, ನಮ್ಮ ಮನ್ಯಾಗಂತೂ ಸುಮಾರು ವರ್ಷಗಳನ್ನ ಆಗೋಗಿತ್ತು ಅನ್ಸುತ್ತೆ ಟಿ ವಿ ಅಂತೂ. ನಮ್ಮ ತವ್ರ ಮನ್ಯಾಗ ಅಂತೂ ಇಲ್ಲ ಇಲ್ಲ. ಇನ್ನು ಗಂಡನ ಮನೆಗೆ ಬಂದಮೇಲೆ ಟಿ ವಿ ಅಂತೂ ನಾವು ಹೊಳ್ಳೆ ನೋಡ್ತಿಲ್ಲ, ಯಾಕಂದ್ರೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ನಾವು ಟಿ ವಿ ತೊಗೊಂಡಿರಲಿಲ್ಲ.
ಇದು ಬಾಕ್ಸ್ ಇಲ್ಲ ಅಂದ್ರೆ
ಆ್ಯಂಡ್ ಈಗ ತೊಗೊಂಡೀವಿ ಹೊಸದಾಗಿ. ಮತ್ತು ಅದಕ್ಕೆ ಟಿ ವಿಗೆ ನಮ್ಮ ಓನರ್ ಹೋಲ್ ಅದೇನೋ ಹಾಕಿರಲಿಲ್ಲ, ಹಾಗಾಗಿ ಆ ಒಂದು ಹೊಸ ಟೇಬಲನ್ನು ತೊಗೊಂಬಂದ್ವಿ.
ಹ್ಞೂ
ಆ್ಯಂಡ್ ನಮಗೂ
ಮುಂದೆ ಯೂಸ್ ಆಗುತ್ತೆ ಅಂಥೇಳಿ ಹೊಸದೊಂದು ಟೇಬಲ ತೊಗೊಂಬಂದು. ಆ್ಯಂಡ್ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ತಪ್ಪದೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಹೀಗೆ ಬೆಳೆಸ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. And thank you so much. Bye bye.